ರಿಪೋರ್ಟನ್ನು ಕೂಡ ಕೊಟ್ಟು ಎಲ್ಲ ಒಂದು ಕಾಪಿ ಕೊಡಿ, detail report, full full report copy ಕೊಡಿ. ಅದರಲ್ಲಿ ಬೇರೆ ಬೇರೆ ಅಂಶಗಳು ಹೊರಗೆ ಬರ್ತಾ ಇದೆ. ಅದು ಒಂದು ಏನು, ಜಿಲ್ಲಾವಾರು ಯಾವ್ಯಾವ ಜಿಲ್ಲೆಗಳಲ್ಲಿ ಹೆಚ್ಚಾಗಿದೆ, ಕಮ್ಮಿ ಆಗಿದೆ, ಅದೆಲ್ಲ ರಿಪೋರ್ಟಲ್ಲಿ ಇದೆ ಒಂದು. ಇನ್ನೊಂದು, ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ ಪ್ರತಿ ತಿಂಗಳು ಎಷ್ಟು ಆಗ್ತಾ ಇತ್ತು ಆ ಒಂದು ಗ್ರಾಫ್ ಕೂಡ ನಾವು ಕೊಟ್ಟಿದ್ದೀವಿ. ಆಮೇಲೆ ವಯಸ್ಸಿನ ಆಧಾರದ ಮೇಲೆ ಆ ಒಂದು ರೇಷಿಯೋ ಹೆಚ್ಚು ಯಾವ ವಯಸ್ಸಿನಲ್ಲಿ ಆಗ್ತಾ ಇದೆ, ಎಲ್ಲಿ ಕಮ್ಮಿ ಆಗ್ತಾ ಇದೆ. ಈಗ ಹತ್ತೊಂಬತ್ತರಿಂದ ಇಪ್ಪತ್ತೈದು ವಯಸ್ಸಿಗೆ ಈ ಸಾವಿನ ಪ್ರಮಾಣ ಐವತ್ತು ಪರ್ಸೆಂಟ್ ಇರುವಂಥದ್ದು, between nineteen and twenty five. ಇದರಲ್ಲಿ ಹೆಚ್ಚ ಹೆಚ್ಚಿನ ಅಂಶ ಸಾವುಗಳಾಗಿರುವಂಥದ್ದು. ಇನ್ನು ಇಪ್ಪತ್ತಾರರಿಂದ ಮೂವತ್ತು ವಯಸ್ಸು ಒಳಗಡೆ ಮೂವತ್ತು ಪರ್ಸೆಂಟ್, ಅಂದರೆ ಹತ್ತೊಂಬತ್ತರಿಂದ ಮೂವತ್ತು ವಯಸ್ಸಲ್ಲಿ ಇರ್ತಕ್ಕಂಥ ಸಹಜವಾಗಿ ಆವಾಗಲೇ ಹೆಚ್ಚು ಹೆಣ್ಮಕ್ಳು ಅಂದರೆ ಮಕ್ಕಳು ಹುಟ್ಟುವ ಹುಟ್ಟುವಂಥದ್ದು. ಅದರಿಂದ ಎಂಬತ್ತು ಪರ್ಸೆಂಟ್ ಆ ಒಂದು ಫಿಗರು, ಒಂದು ಡೇಟಾ ಒಂದು ಡೇಟಾ ಪಾಯಿಂಟ್ ಒಂದು ಇದೆ. ಅದೇ ರೀತಿಯಾಗಿ ಈ ತಾಯಿ ಮರಗಳ ಸ ಮರಣಗಳ ಸಂಖ್ಯೆಯಲ್ಲಿ ಪ್ರಥಮ ಬಾರಿಗೆ ಗರ್ಭಾವಸ್ಥರಾದಾಗ ಅವಾಗ ಸಾವು ಎಷ್ಟು ಪರ್ಸೆಂಟೇಜ್ ಇದೆ, ದ್ವಿತೀಯ ಆದಾಗ ಎಷ್ಟಿದೆ, ಅದನ್ನು ಕೂಡ ಡೇಟಾ ನಿಮ್ಮ ಮುಂದೆ ನಿಮಗೆಲ್ಲ ಕೊಡ್ತೀವಿ copy. So thirty eight percent ಪ್ರಥಮ ಗರ್ಭಾವಸ್ಥೆಯಲ್ಲಿ ಅವಸ್ಥೆಯಲ್ಲಿದ್ದಾಗ ಆಗಿರುವಂಥದ್ದು, ಮೂವತ್ತ್ನಾಲ್ಕು ಪರ್ಸೆಂಟು ದ್ವಿತೀಯ ಗರ್ಭಾವಸ್ಥೆಯಲ್ಲಿ ಆಗಿರುವಂಥದ್ದು. ಸೊ ಅದೊಂದು ಫೈಂಡಿಂಗ್ಸ್ ನಮ್ಮಲ್ಲಿ, ಬೇರೆ ಫೈಂಡಿಂಗ್ಸು ಇದೆ ಅದರಲ್ಲಿ. ಆಮೇಲೆ ಈ ಹೈ ರಿಸ್ಕ್ ಪ್ರೆಗ್ನೆನ್ಸೀಸ್ ಅಂತ ಬರ್ತದೆ, ಅಂದರೆ ಗಂಡಾಂತರ ಗರ್ಭಧಾರಣೆ, ಅದರ ಒಂದು ವಿವರಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಆ ಮಾಹಿತಿ ಕೂಡ ನಿಮ್ಮ ಮುಂದೆ ನಾವು ಇಟ್ಟಿದ್ದೀವಿ. ಯಾರು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದೆ ಮತ್ತು ತೊಡಕು ಇಲ್ಲದೆ ಇರತಕ್ಕಂಥ ಗರ್ಭಿಣಿಯರು ಎಷ್ಟಾಗಿದೆ ಅಂತ. ಸೊ ನಮ್ಮ ತೊಡಕು ಇರ್ತಕ್ಕಂಥ ಗರ್ಭಿಣಿಯರು ಸುಮಾರು ಅರವತ್ತೆಂಟು ಪಾಯಿಂಟ್ ಏಳು ಐದು ಪರ್ಸೆಂಟೇ ಅವರೇ ತೀರೋಗಿರುವಂಥದ್ದು, ಅದೊಂದು ಫೈಂಡಿಂಗ್. ಆಮೇಲೆ ಪ್ರಸವ ಪೂರ್ವ ಎಷ್ಟು, ಪ್ರಸವ ನಂತರ antenatal seventeen percent, post natal eighty three percent deaths ಆಗಿರೋದು. ಅದೇ ರೀತಿಯಾಗಿ ಜಿಲ್ಲಾವಾರು ಸಿಸೇರಿಯನ್ ಚಿಕ ಶಸ್ತ್ರಚಿಕಿತ್ಸೆ ಪಡೆದವರು ಎಷ್ಟು ಆಗಿದ್ದಾರೆ, ಸಹಜ ಚಿಕಿತ್ಸೆ ಪಡೆದವರು ಎಷ್ಟಾಗಿದ್ದಾರೆ, ಸಿಕ್ಸ್ಟಿ ಟೂ ಪಾಯಿಂಟ್. ಅದು ನಮ್ಮ ಆಸ್ಪತ್ರೆ ಅಲ್ಲ ಅಥವಾ ಖಾಸಗಿ ಆಸ್ಪತ್ರೆ ಅಲ್ವಾ, ಅದು ಅದನ್ನು ಕೂಡ ನಾವು ಹೇಳಿದ್ದೀವಿ. ಅಥವಾ ಮಾರ್ಗದಲ್ಲೇ ಟ್ರಾವೆಲ್ ಮಾಡ್ತಾ ಇರುವ ಸಂದರ್ಭದಲ್ಲಿ ಸಾವಾಗಿರುವಂಥದ್ದು, ಆ ಮಾಹಿತಿ ಕೂಡ ನಿಮಗೆ ವಿವರಣೆಗಳಿದೆ, ನೀವೆಲ್ಲ ಓದ್ಕೋಬೋದು. ಸೊ ಅದಿದೆ. ಆಮೇಲೆ ಅದು ಪರ್ಸೆಂಟೇಜು, ಗ್ರಾಫ್ಸ್ ಎಲ್ಲ ಹಾಕಿದ್ದೀವಿ. ಸಾರ್ವಜನಿಕ ಅಂದರೆ ನಮ್ಮ ಆಸ್ಪತ್ರೆಗಳು ಅಲ್ವಾ, ನಮ್ಮ ಆಸ್ಪತ್ರೆಗಳಲ್ಲಿ ಅರವತ್ತಾರು ಪರ್ಸೆಂಟು, ಈ ಒಂದು ನಾನ್ನೂರ ಅರವತ್ನಾಲ್ಕರಲ್ಲಿ ಅರವತ್ತಾರು ಪರ್ಸೆಂಟು ನಮ್ಮ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ, ಇಪ್ಪತ್ತೆರಡು ಪರ್ಸೆಂಟು ಖಾಸಗಿ ಆಸ್ಪತ್ರೆಗಳು ಆಗಿರುವಂಥದ್ದು. ಮತ್ತು ಅದಕ್ಕೆ ಕಾರಣಗಳೇನು ಅಂತಲೂ ಹಾಕಿದ್ದೀವಿ.
ಈ ಏನು ಎಚ್ ಡಿ ಪಿ ಅಂತ ಹೇಳಿದ್ರೆ ಈ ಹೈಪರ್ ಟೆನ್ಷನ್ನು ಡಿಸಾರ್ಡರ್ಸ್ ಇರುವಂಥವ್ರು, ಆ ಪರ್ಸೆಂಟೇಜ್ ಎಲ್ಲ ನೀವೆಲ್ಲ ಓದ್ಕೋಬೋದು. ನಿಮಗೆ ಇದೆಲ್ಲ ನಿಮಗೂ ಕೂಡ ತಿಳ್ಕೊಳ್ಳೋದಕ್ಕೆ ಎಷ್ಟು ಪರ್ಸೆಂಟೇಜ್ ಯಾವ ಕಾರಣದಿಂದ ಆಗ್ತಾ ಇದೆ ಅಂತ. ಸೊ ಮುಖ್ಯವಾಗಿ ಏನಂತ ಹೇಳಿದ್ರೆ ಅರವತ್ತೊಂಬತ್ತು ಪರ್ಸೆಂಟ್ ಸಾವುಗಳು ಅದು ಅಧಿಕ ರಕ್ತದೊತ್ತಡ, ಮಧುಮೇಹ ಮತ್ತು ಬೇರೆ ಸೋಂಕುಗಳು, ತೀವ್ರ ರಕ್ತಹೀನತೆ ಮುಂತಾದ ಈ ಥರ ಒಂದು ಅಪಾಯಕರ ಅಂಶಗಳೇನಿರ್ತವೆ ಅದು ಅರವತ್ತೊಂಬತ್ತು ಪರ್ಸೆಂಟು ಈ ಒಂದು ಸಾವಿಗೆ ಕಾರಣ ಅಂತ ಬಂದಿರುವಂಥದ್ದು. ಮೂವತ್ತೊಂದು ಪರ್ಸೆಂಟು ಅದು ಯಾವುದೇ ಯಾವುದೇ ಅಪಾಯಕಾರ ಅಂಶಗಳು ಇರಲಿಲ್ಲ, ಆದರೆ ಅವರು ತೀರೋಗಿದ್ದಾರೆ. ಏನು ಅಂದರೆ ಆಬ್ವಿಯಸ್ ಸಿಂಪ್ಟಮ್ಸ್ ಏನು ಇರಲಿಲ್ಲ ಅವ್ರಿಗೆ, ಅಲ್ವಾ? ರಿಸ್ಕ್ ಸಿಂಪ್ಟಮ್ಸ್ ಏನು ಕಾಣಲಿಲ್ಲ ಅವ್ರಿಗೆ, but they have passed away ಅಂದರೆ during the birth, child birth. So ಅದನ್ನು ಡೇಟಾ ಕೊಟ್ಟಿದ್ದೀವಿ. ಸೊ ಇದರಲ್ಲಿ ಮುಖ್ಯವಾಗಿರುವಂಥದ್ದು ನಾವು ಏನು ಮಾಡೋದು ಅಂತ ಹೇಳಿದ್ರೆ, ಆ್ಯಕ್ಚುಲಿ ಡಿಸೆಂಬರ್ ತಿಂಗಳಿಂದನೇ ಪ್ರಾರಂಭ ಮಾಡೋದು. ಯಾವುದೇ ಒಂದು ಡೆತ್ ಆದರೆ ಆ ಡೆತ್ಗೆ ಏನು ಕಾರಣ ಅಂತ ನಾವು ಅವತ್ತಿಂದನೇ ಶುರು ಮಾಡೋದು, ಡಿಸೆಂಬರ್ ತಿಂಗಳಲ್ಲೇ ಪ್ರಾರಂಭ ಮಾಡೋದು. ಈಗ ಎಲ್ಲೊಂದು ಕಡೆ ಸಾವಾಯಿತು, ಚಿಕ್ಕೋಡಿಯಲ್ಲಾಯಿತು, ಬಳ್ಳಾರಿಯಲ್ಲಾಯಿತು, ಇನ್ನೊಂದು ಕಡೆ ಆಯಿತು. ಅಂದರೆ ಇದು ಘಟನೆ ಆದ ನಂತರ ಏನು ಕಾರಣ ಇದಕ್ಕೆ?